Welcome back to my channel. ಸ್ನೇಹಿತರೆ, ವಾರಾಹಿ ದೇವಿಯ ಎಷ್ಟೋ ಬೀಜ ಮಂತ್ರಗಳು ಎಷ್ಟೋ ಲಕ್ಷ ಜನಕ್ಕೆ ತುಂಬ ಪರಿಹಾರ ಕೊಟ್ಟಿದೆ ಸ್ನೇಹಿತರೆ. ಈ ಒಂದು ಮಂತ್ರ ಬಂದ್ಬಿಟ್ಟು ವಾರಾಹಿ ದೇವಿಯ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರು ಒಂದು ಪರಿಹಾರನ ತಿಳಿಸಿದ್ರು ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳಿ, ಎಷ್ಟು ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ತಿಳಿಸಿದಂತಹ ಒಂದು ಪರಿಹಾರನ ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಅಂದರೆ ಬಹಳ ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರನ ಆ ಪ್ರಧಾನ ಅರ್ಚಕರು ತಿಳಿಸ್ಕೊಟ್ಟಿದ್ದು. ಅದಾದಮೇಲೆ ನಾವು ಕೂಡ ಇದನ್ನು ಮಾಡ್ಕೊಂಡಿದ್ದೀವಿ. ಇದರಿಂದ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ಅದಕ್ಕೋಸ್ಕರ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅನ್ನುವ ಒಂದು ದೃಷ್ಟಿಯಿಂದ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಾಧ್ಯವಾದರೆ ಈ ಒಂದು ಗುರುವಾರನೇ ಮಾಡ್ಕೊಳ್ಳಿ, ಯಾಕಂದರೆ ಗುರುವಾರದ ಸಮಯ ನೀವು ರಾತ್ರಿ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ರಾತ್ರಿ ದೇವತೆ ವಾರಾಹಿ ದೇವಿ ಬಂದು ಶಕ್ತಿದಾಯಕವಾಗಿ ರಾತ್ರಿ ನೀವು ಎಷ್ಟು ಗಂಟೆ ಮೇಲೆ ಆದರೂ ಮಾಡಿಕೊಂಡ್ರು ಈ ಪರಿಹಾರಕ್ಕೆ ಅಷ್ಟೇ ಎಫೆಕ್ಟು ಅನ್ನೋದು ಇರುತ್ತೆ. ಯಾವುದಕ್ಕೆಲ್ಲ ನಾವು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಅಂತ ಕೂಡ ತಿಳಿಸಿದ್ದಾರೆ. ಪ್ರತಿ ಒಬ್ರಿಗೂ ಏನು ಮನೆಯಲ್ಲೂ ಅಷ್ಟೇ ಮನಸ್ಸಲ್ಲೂ ಅಷ್ಟೇ ನೆಮ್ಮದಿ ಅನ್ನೋದು ಇರೋದಿಲ್ಲ. ಎಷ್ಟೇ ದುಡಿತಾ ಇದ್ರೂ ಅಕಸ್ಮಾತ್ ನಾವು ದುಡಿಯೋದಕ್ಕೆ ಏನು ಹೋಗ್ತಾ ಇರಲ್ಲ, ಏನೋ ಒಂದು ಅಕಸ್ಮಾತಾಗಿ ಆರೋಗ್ಯ ಸಮಸ್ಯೆ ಆಗಿಬಿಟ್ಟಿರುತ್ತೆ, ಇನ್ನಷ್ಟು ಸಾಲಗಳು ಮಾಡ್ಕೊಂಡ್ಬಿಟ್ಟಿರ್ತೀವಿ. ನಮ್ಮ ಹಿತೈಷಿಗಳ ಹತ್ರ ಆಗಿರಬಹುದು ಅಥವಾ ನಮ್ಮ ಬಂಧುಗಳ ಹತ್ರ ಆಗಿರಬಹುದು. ಈಗ ಅವರು ನಮಗೆ ಪ್ರೆಷರ್ ಆಗ್ತಾ ಇದ್ದಾರೆ, ವಾಪಸ್ ಕೊಡಿ ಅಂತ ಹೇಳ್ತಾ ಇದ್ದಾರೆ, ತುಂಬ ಕಷ್ಟ ಆಗ್ತಾ ಇದೆ, ಲೋನ್ ಕಟ್ಟಬೇಕು ಅಥವಾ ಒಬ್ಬಂಟಿಯಾಗಿ ನಾವು ದುಡಿತಾ ಇದ್ದೀವಿ, ಮನೆಯಲ್ಲಿ ಮಕ್ಕಳಿಗೆ ನೋಡ್ಕೊಳ್ಬೇಕು, ಈ ರೀತಿ ಹಲವಾರು ತೊಂದರೆಗಳು ಸ್ನೇಹಿತರೆ. ಸುಮಾರು ಜನ ಈಗ ಜಮೀನು ನಾವು ಮಾರಿಬಿಟ್ಟು ಏನಾದರೂ ಹೊಸದಾಗಿ ಮಾಡ್ಕೊಳ್ಬೇಕು ಅಥವಾ ಒಂದು ಸೈಟ್ ಮಾರಬೇಕು ಅಂದ್ಕೊಂಡಿದ್ದೀವಿ, ನಮ್ಮದೇ ಒಂದು ಪ್ರಾಪರ್ಟಿ ಆಗಿದ್ರೂ ನಮ್ಮ ಮನೆಯಲ್ಲಿ ಒಪ್ಕೊಳ್ತಾ ಇಲ್ಲ ಅಥವಾ ಇನ್ನೇನೋ ತಂಟೆ ತಕರಾರು ಎಲ್ಲ ಇದೆ ಅನ್ನೋರು ಕೂಡ ಈ ಪರಿಹಾರನ ಮಾಡಿಕೊಂಡು ನೋಡಿ. ಏಕೆಂದರೆ ಎಷ್ಟೋ ಒಂದು ಪರಿಹಾರಗಳು ತಿಳಿಸ್ಕೊಟ್ಟಿದ್ದಾರೆ. ಆ ಪರಿಹಾರಗಳಲ್ಲಿ ಇದು ಕೂಡ ಬಹಳ ಶಕ್ತಿದಾಯಕವಾಗಿದೆ. ನಾವು ಯಾವ ಪರಿಹಾರ ಮಾಡಿಕೊಂಡ್ರೂ ಸ್ನೇಹಿತರೆ ಅದರಲ್ಲಿ ನಮಗೆ ಒಂದು ನಂಬಿಕೆ ಅನ್ನೋದು ಇರಬೇಕು. ಸುಮಾರು ಜನಕ್ಕೆ ಒಂದು ಕಷ್ಟ ಅಂತ ಬಂದಾಗ ಏನೋ ಒಂದು ನಮ್ಮ ಕಣ್ಣಿಗೆ ಕಾಣಿಸಿದೆ ಅಂದರೆ ನಾವು ಏನು ಕ್ವೆಶನ್ ಕೇಳ್ದಿರಾ ಮಾಡ್ದಿರಾ ಆ ಪರಿಹಾರನ ಸುಮ್ಮನೆ ಹಾಗೆ ನಂಬಿಕೆಯಿಂದ ಕಣ್ಣು ಮುಚ್ಕೊಂಡು ಯಾವ ದಿನ ಮಾಡ್ತೀವಿ ನೋಡಿ, ಆಗ ತಪ್ಪದೇ ಆ ತಾಯಿನೇ ದಾರಿ ತೋರಿಸ್ತಾಳೆ. ಇದು ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯ ರಿಸಲ್ಟ್ ತಂದುಕೊಟ್ಟಿರುವಂಥ ಒಂದು ಪರಿಹಾರಗಳಾಗಿರೋದ್ರಿಂದ ನಾನು ಎಲ್ಲನೂ ನೀವು ಕಣ್ಣು ಮುಚ್ಕೊಂಡು ನಂಬಿ ಅನ್ನೋ ಥರ ಹೇಳ್ತಾ ಇಲ್ಲ. ನಮಗೆ ಒಂದು ತೊಂದರೆ ಅಂತ ಬಂದಾಗ ಈ ಒಂದು ದಾರಿನಲ್ಲಿ ಹೋದರೆ, ಈ ಪರಿಹಾರನ ಮಾಡಿಕೊಂಡ್ರೆ, ಈಗ ಪರಿಹಾರಗಳು ನಾವು ಯಾವುದಕ್ಕೆ ಆಗಲಿ ದುಡ್ಡು ಖರ್ಚು ಮಾಡಿ ಮಾಡ್ತಾ ಇಲ್ಲ ಸ್ನೇಹಿತರೆ, ನಂಬಿಕೆ ಇಟ್ಟು ಮಾಡುವಂಥ ಪರಿಹಾರಗಳು. ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡು ಮಾಡಿಕೊಂಡ್ರೆ ಪರಿಹಾರಗಳು ಯಾವುದಕ್ಕೂ ಸಿಗೋದಿಲ್ಲ. ನಮ್ಮ ಪ್ರಯತ್ನಗಳ ಜೊತೆ ನಿರಂತರವಾಗಿ, ಅದು ಸಣ್ಣ ಕೆಲಸ ಅಥವಾ ದೊಡ್ಡ ಕೆಲಸ ಅಂತ ಮ್ಯಾಟ್ರ್ ಆಗಲ್ಲ. ಏನು ಕೆಲಸ ಮಾಡ್ತಾ ಇರ್ತೀವೋ ಆ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಮಾಡ್ತಾ ಈ ಪರಿಹಾರಗಳನ್ನ ಮಾಡಿಕೊಂಡ್ರೆ ಅಭಿವೃದ್ಧಿ ಅನ್ನೋದು ಆಗುತ್ತೆ. ನಮ್ಮ ಜೀವನದಲ್ಲಿ ಮಾರ್ಗಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಈಗ ಏಲಕ್ಕಿ, ಒಂದೇ ಒಂದು ಏಲಕ್ಕಿ ತಗೊಳ್ಳಿ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಆ ಒಂದು ಏಲಕ್ಕಿ ಹಸಿರಾಗಿರಬೇಕು, ಒಡೆದೋಗಿರಬಾರ್ದು. ಅದು ಎಲ್ಲ ಚೆನ್ನಾಗಿರುವಂಥ ಒಂದು ಏಲಕ್ಕಿನ ನೀವು ಅಂಗೈಯಲ್ಲಿ ಇಟ್ಕೊಂಡು ಒಂದು ಮಂತ್ರನ ಶೇರ್ ಮಾಡ್ತೀನಿ. ತಾಯಿಯ ಶಕ್ತಿಯುತವಾದ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರನ ನೀವು 9 ಅಥವಾ 11 ಬಾರಿ ಪಠಣೆ ಮಾಡಿ. ರಾತ್ರಿ ಮಲಗುವ ಮುಂಚೆ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಯಾವಾಗಲೂ ಅಷ್ಟೇ ರಾತ್ರಿ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತಾ ಮಲ್ಕೊಂಡ್ರೆ ಆ ಕೆಲಸಗಳು ಬೇಗ ನೆರವೇರುತ್ತೆ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಧನವಶಂಕರಿ ವಾರಾಹಿ, ಧನವಶಂಕರಿ ವಾರಾಹಿ ಅಂತ ನೀವು ಏಲಕ್ಕಿಯನ್ನು ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ಈ ಮಂತ್ರ ಪಠಣೆ ಮಾಡಿ, ಆಮೇಲೆ ಒಂದು ಪೇಪರಲ್ಲಿ ಅದನ್ನು ಸುತ್ತಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ ಸ್ನೇಹಿತರೆ. ಆ ಮಲಗುವಾಗ ಯಾವಾಗಲೂ ಅಷ್ಟೇ ನಾವು ನಿದ್ದೆ ಮಾಡೋದಕ್ಕೂ ಮುಂಚೆ ಏನೆಲ್ಲ ಯೋಚನೆ ಮಾಡ್ತೀವಿ ಅದೆಲ್ಲನೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಸಬ್ಕಾನ್ಷಿಯಸ್ ಮೈಂಡ್ ಯಾವಾಗ್ಲೂ ಒಂದು ಅಲರ್ಟ್ ಆಗಿರುತ್ತೆ, ನಮಗೆ ತುಂಬಿಸುತ್ತೆ ಸ್ನೇಹಿತರೆ. ಅದೆಲ್ಲ ತುಂಬಿಸಿದಾಗ ಯೂನಿವರ್ಸು ನಮಗೆ ಆಶೀರ್ವಾದ ಅನ್ನೋದು ಕೊಡುತ್ತೆ. ತಪ್ಪದೆ ಇದನ್ನು ನೀವು ಮಾಡಿಕೊಂಡು ಆಮೇಲೆ ಆ ದಿಂಬಿನ ಕೆಳಗೆ ಇರುವಂಥ ಒಂದು ಏಲಕ್ಕಿಯನ್ನು 3 ದಿನ ಆ ಥರ ಮಾಡ್ಕೊಳ್ಳಿ. ಅಂದರೆ ಅದನ್ನು ಬೆಳಗ್ಗೆ ತೆಗೆದು ಎಲ್ಲಾದರೂ ಒಂದು ಜಾಗದಲ್ಲಿ ಇಟ್ಟು ಮತ್ತೆ ನೀವು ಮಾರನೇ ದಿನ ರಾತ್ರಿ ಇಟ್ಕೊಳ್ಳಿ. ಈ ರೀತಿ ಮಾಡಿಬಿಟ್ಟು ಆ 3 ದಿನ ಆದಮೇಲೆ ಅದನ್ನು ಯಾರೂ ತುಳಿದೇ ಇರುವ ಒಂದು ಗಿಡಗಳ ಕೆಳಗೆ ಹಾಕಿ. ಈ ಏಲಕ್ಕಿ ಅನ್ನೋದು ಬಹಳ ಶಕ್ತಿದಾಯಕವಾಗಿರುವಂಥದ್ದು. ಈ ಸುಲಭ ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.